ಅಲ್ಲ ಕಣಪ್ಪ, ನೆನ್ನೆ ಸಿಂದಾನ ನೀರಿಕ್ಕಿದಿರ, ಯಾಕೆ ಎಲ್ಲ ಹಿಂಗೆ ಬಾಡ್ದಂಗಾಗಿದಾವೆ? ಹಾಂ, ಯಾಕೆ ಹಿಂಗೆ ಎಲ್ಲ ನೋಡು, ಗೊಬ್ಬರ ಹಾಕಿ ನೆನ್ನೆ ಇನ್ನೂ ಎಷ್ಟು ಚೆನ್ನಾಗಿದ್ದು, ಯಾಕೋ ಇವತ್ತು ಕೆಂಪು ಕೆಂಪಗಾದಂಗೆ ಆಗೈತೆ. ರಾಗಿನೂ ಹಂಗೆ ಆಗೈತೆ, ಇದೂ ಹಂಗೆ ಆಗೈತೆ ಗಿಡಗಳು.
ಯಾಕಮ್ಮ ಯಾಕಂತ ಹೇಳ್ತೀಯ? ಹ್ಞೂ, ಪೈಪ್ ಹೊಡಾಕರು ಅದನ್ನು ಕಾತ್ಕೊಂಡಿದ್ಕೆ ಪೈಪ್ ಹೊಡಾಕಕ್ಕೆ ಬರಲಿಲ್ಲ. ಇಲ್ಲಿ ಕೇಣಿ ಕಿತಾಪತಿ ಮಾಡಿದ್ದಾರೆ. ಹ್ಞೂ, ಯಾಕೋ ಕೆಂಪಗೆ ಆಗ್ತೈತೆ ಗಿಡಗಳು. ನೋಡಬೇಕು. ಹ್ಞೂ, ಯಾಕೆ ಅಂತ ನೋಡ್ಬೇಕು ಅದಿಲ್ಲ.
ಏ, ರಾಗಿನೂ ಹಂಗೆ ಆಗ್ತೈತೆ ಹೋಗತ್ತ, ಯಾಕೋ ಕೆಂಪಗಾಗ್ತೈತೆ. ಹ್ಞೂ, ಥೋ, ನನಗಂತೂ ನೋಡಿದ್ರೆ ಬೇಜಾರಾಗ್ತೈತೆ. ಯಾಕೆ ಒಂದೇ ದಿವಸಕ್ಕೆ ಹಿಂಗಾಯ್ತಲ್ಲ? ನೆನ್ನೆ ಸಿನ ನೀರಿಕ್ತೀವಿ, ನೀರಿಕ್ಕಿಲ್ಲ ಅಂದಿದ್ರೆ ಬಿಡಪ್ಪ ಮಳೆ ಇಲ್ಲ ಅಂತ ಅನ್ಬೋದಾಗಿತ್ತು. ಆದರೆ ನೀರಿಕ್ಕಿದ್ರು ಹಿಂಗೆ ಕೆಂಪಗಾಗೈತೆ ಅಂದರೆ ಯಾಕೆ ಅಂತ ತಿಳ್ಕೊಂಬನಪ್ಪ. ಹ್ಞೂ, ಅಲ್ಲ ನೋಡ, ರಾಗಿ ಎಷ್ಟು ಚೆನ್ನಾಗಿದ್ದಿದ್ದು ಎಲ್ಲನ ಯಾಕೆ ಹಂಗೆ ಕೆಂಪಗಾಗೈತೆ ನೋಡಿ ನೋಡೋಣ ಅದು.
ಒಂದೇ ದಿವಸಕ್ಕೆ ಒಂದೇ ರಾತ್ರಿಗೆ ಹಿಂಗೆ ಆಗೈತೆ ಅಂದರೆ ಏನು ಕಾರಣ ಅಂತ ಹುಡ್ಕನಪ್ಪ ಇದಕ್ಕೆ.
ಮಾಮ್ ಬೈತೈತೆ ನಮ್ಮನ್ನು. ಹ್ಞೂ, ಸುಮ್ಮನೆ ನೀವು ತರ್ವಲ್ದಂಗೆ ಏನನ್ನ ಮಾಡ್ತೀರಾ, ಸುಮ್ಮನೆ ಕೆಲ್ಸಕ್ಕೆ ಹೋಗಲ್ಲ, ಸುಮ್ಮನೆ ಕೆಲ್ಸಕ್ಕೆ ಹೋಗ್ಕೊಂಡಿರಮ್ಮ, ಒಟ್ಟು ಬೇಡ ಅಂತೈತಿ. ಹ್ಞೂ, ನಾವೇನೋ ಒಂದು ಮಾಡೋಣ ಅಂತ ಏನೋ ಒಬ್ರ ಕೈ ಕೆಳಗೆ ಕೆಲಸ ಮಾಡೋದು, ನಾವು ಏನೋ ಎಲ್ಲರೂ ಬರೀ ಕೆಲಸ ಅಲ್ಲೇ ಇಲ್ಲಿ ಅಂತೇಳಿ ಹುಡಿಕೊಂಡು ಹೋದರೆ, ಈಗ ನಾವು ಬೆಂಗ್ಳೂರಿಗೆ ಹೋದರೆ ನಮ್ಮ ಮಾಮನ್ ನೋಡ್ಕೊಂಬರಿಲ್ದಂಗೆ ಆಗ್ತದೆ. ಕೆಲ್ಸಕ್ಕೆ ಹೋದ್ರೆ ಒಟ್ಟು ತೊಂದರೆ ತಾಪತ್ರಯ ಬಿಡು, ನಮ್ಮ ಕೆಲಸ ನಾವು ಮಾಡ್ಕೊಂಡಿರ್ಬೋದಲ್ಲ ಅಂತೇಳಿ ನಾವು ಎಷ್ಟು ಇದ್ರಾಗಿದ್ದರೆ ಬರೇ ಇಂಥವೇ ಹೋಗತ್ತೆ.
ಅಗಳ ಬಾರಲ್ಲ ಗುಂಡಪ್ಪ. ಹಾಂ, ನಾನು ನೋಡ್ತಿದ್ದೆ, ಯಾಕಲ್ಲ ಹಿಂಗೆ ಒಟ್ಟು ಕೆಂಪು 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 ಆದಂಗಾಗೈತಿ.
ಯಾಕ ಗೊತ್ತಿಲ್ಲ ಕಣಣ್ಣ. ನೋಡಲ್ಲಿ ಅಂತ ಸೆನ ಕಿತ್ತಂಗೆ ಆ ಚೆನ್ನ ಹಚ್ಗೆ ಒಂದೇ ರಾತ್ರಿ ನೆನ್ನೆ ಸಲ್ಗು ನೀರು ನಿಕ್ಕಿತೀನಿ ತ್ಯಾವನೋ ಐತಿ. ಹ್ಞೂ, ಯಾಕೆ ಹಿಂಗಾತೋ ಏನೋ. ಏ ಹೋಗು, ನನಗಂತೂ ಏನ ಬೇಜಾರು ಹತ್ಬಿಟ್ಟೈತಿ. ಹ್ಞೂ, ಒಂದು ಹಾಕಿದಾಗ ಒಂದು ಸಮಸ್ಯೆ ಮಾಡ್ತಾರಲ್ಲ ಅಣ್ಣ ಜನ, ಒಳ್ಳೆ ಜನ ಇಲ್ಲ ಕಣಣ್ಣ, ಬೊಲ್ ಕೆಣಿ ಕಿತಾಪತಿ ಜನಗಳು. ಹ್ಞೂ, ಒಂದು ಹಾಕಿದಂಗೆ ಒಂದು ಇಂಥದ್ದು ಮಾಡ್ತಿರ್ತಾರೆ ನೋಡಿ, ಇಂಥದ್ದು ಮಾಡಿದ್ರೆ ಬೋಲ್ ಬೇಜಾರಾಗುತ್ತೆ ತಿಪ್ಪಣ್ಣಯ್ಯ.
ಹ್ಞೂ, ಬೇಜಾರಾಗುತ್ತಪ್ಪ, ಏನು ಮಾಡ್ತೀನಿ. ನೆನ್ನೆ ಮೊನ್ನೆ ಪಾಪ ಎರಡು ತಪ್ಪ ಪಡ್ದಿತ್ತು, ಅದು ನೋಟು ಸರ್ ಮಾಡಿ ನೀರಿಕ್ತೆ. ಹಾಂ, ನೋಡು, ಎಣ್ಣೆ ಸಲ ಚೆನ್ನಾಗಿತ್ತಪ್ಪ, ಯಾಕೆ ಇವತ್ತು ಹಿಂಗೆ ಕೆಂಪು ಕೆಂಪು? ನಾನು ಅದನ್ನೇ ನೋಡ್ತಿದ್ದೆ, ಯಾಕತ್ತ ಹಿಂಗೈತಿ ಅಂತೇಳಿ ನಾನು ನೋಡ್ತಿದ್ದೆ.
ಕೇಣಿ ಕಣಣ, ಜನ ಮೊನ್ನೆ ಎಲ್ಲನ ಸುಮ್ಕಿದ್ರು, ಏನು ಮಾಡ್ತಿರ್ಲಿಲ್ಲ. ಯಾವ ಮೊನ್ನೆ ಊನಾಗೆ ಚೆನ್ನಾಗಿ ರೇಟ್ ಸಿಕ್ತು ಅಂಬೋದು ಗೊತ್ತಾಯ್ತಾ, ಯಾವ 4 ಲಕ್ಷ ದುಡ್ಡು ಬಂತು ಅಂಬೋದು ಗೊತ್ತಾಯ್ತಾ, ಆವಾಗಿಂದಲೂ ಇಂಥ ಕೇಣಿ ಮಾಡಕ್ಕೆ ನಿಂತ್ಕೊಂಡಿದ್ದಾರೆ ಕಣ್ತಿಪ್ಪಣೆಯ ಜನ. ಯಾರಾದರೂ ಮುಂದುವರೆದ್ರೆ ಸಹಿಸ್ಕೆಮಲ್ಲ. ರೈತರಿಗೆ ಬೆಳೆಯಾಗ ಅರ್ಧ ನಷ್ಟ ಆದರೆ ಈಗ ಇಂಥದ್ದು ಬೇರೆ. ಊರಾಗೆ ಉರ್ಕೊಂಡು ಇಂಥ ಕೇಣಿ ಕಿತಾಪತಿ ಮಾಡೋ ಅಂಥವ್ರು ಬೇರೆನೇ ಇರ್ತಾರೆ. ಏನು ಮಾಡೋದು? ಥೋ, ಇದನ್ನೆಲ್ಲ ನೋಡಿಬಿಟ್ರೆ ಬೇಜಾರಾಗ್ಬಿಡುತ್ತೆ ಕಣ್ತಿಪ್ಪಣಯ್ಯ.
ಹಂಗೆ ಕಣಮ್ಮೋ, ಅಯ್ಯೋ ಜನ ಸರಿ ಇಲ್ಲ. ಅಯ್ಯೋ, ನಮ್ಮ ಅಮ್ಮನ ತಗ ಎಷ್ಟು ಸಿಟ್ಟಾಗ್ತಾಳೆ ಗೊತ್ತಿ. ಹ್ಞೂ, ನೋಡಪ್ಪ, ಅವಳು ಅದೃಷ್ಟಮ್ಮ ಎಂಥ ಸ್ಥಾನಕ್ಕೆ 4 ಲಕ್ಷ ರೂಪಾಯಿ ದುಡ್ಡು ನೋಡೈತಿ ಊನಾಗೆ ಒಂದೇ ವಾರಕ್ಕೇನೆ. ನೀನು ಐದ್ಯಾ ಅಂತಂದರೆ ಬಿಡು, ಏನು ಏನು ಹಂಗೆ ಹಿಂಗೆ ಅಂತಿರ್ತಾಳೆ. ಹ್ಞೂ.
ಅಯ್ಯೋ ನೀನು ಈಗಳಮ್ಮ, ಯಾರಿಗೆ ಯಾರು ಆಗಲ್ಲ, ನಿನ್ನಂಗೆ ದುಡ್ಕೊಂಡು ತಿನ್ಬೇಕು ಕಣಮ್ಮ. ನಮ್ಮ ನಿಮಗೆ ಹೊಟ್ಟೆ ರೇಟೆ ನೀನು ಮಾಡೋದು ನೋಡಿ ನಮಗೆ ಸಂತೋಷ ಆಗುತ್ತೆ ಕಣಮ್ಮ. ನೀನು ಏನೋ ನಾನು ಆದರೆ ಈ ಹೊಟ್ಟೆರಿಗೆ ಯಾವ ನನ್ನ ಮಕ್ಳು ಮಾಡಿದ, ಯಾವ ನನ್ನ ಕೇಳೆ ನನ್ನ ಮಗ ನನ್ನ ಮಕ್ಕಳು ಮಾಡ್ತಾರೆ.
ನನಗೆ ಅನ್ಸಿದ ಪ್ರಕಾರ ಯಾರೋ ಏನೋ ಮಾಡ್ಯವ್ರಿ. ಏನು ಕಳೆನಾಶಕ ಪಳೆನಾಶಕ ಏನೋ ಇದು ಮಾಡ್ಯವ್ರೆ. ರಾಗಿ ಏನು ಗತಿ ಆಗಲ್ಲ, ಹಿಂಗೆ ಇದಾಗ್ಬಿಟ್ರೆ. ಸಣ್ಣ ಪೈರು ಬೇರೆ, ಇನ್ನು ಇವಾಗ ಹಾಕಿದ್ವಲ್ಲ ಇಂದುಳ್ದು ಸಣ್ಣ ಪೈರು ಬೇರೆ, ಇದೇನೇನು ಇದಾಗಲ್ಲ. ಕಳೆನಾಶಕ ಹೊಡೆದು ಬಿಟ್ಟವ್ರಲ್ಲ, ಎಲ್ಲ ಕೆಂಪಗಾಗಿ ಇದಾಗ್ಬಿಡುತ್ತೆ. ಆಗಲ್ಲ ಬಿಡ್ರಿ, ರಾಗಿ ಆಗಲ್ಲ. ಇನ್ನು ನೋಡಿಬಿಟ್ಟು ಅದಕ್ಕೆ ಔಷಧ ತಂದು ರಪ್ಪನ ಹೊಡೆದು ಬಿಡ್ತೀನಿ ಹೂವಿನ ಗಿಡಗಳಿಗೆಲ್ಲನ. ಹೂವಿನ ಗಿಡಗಳಿಗೆಲ್ಲ ಏನೋ ಆಗ್ದಂಗೆ ಅಂಥದ್ದು ಹಿಂಗೆ ಏನಾನ ಇದಾದರೆ ಹೊಡೆಯೋ ಅಂಥದ್ದು ಐತೆ ಒಂದು ಔಷಧಿ, ಅಂತಂದು ಹೊಡೆದು ಬಿಡ್ತೀನಿ ಇವತ್ತು.
ಮತ್ತು ಜಲ್ದು ಹಂಗೆ ಒಡೆದು ಬಿಡಬೇಕು. ಹೊಡೆದ್ರೇನೆ, ಇಲ್ಲಾಂದರೆ ಹೂವಿನ ಗಿಡಗಳೆಲ್ಲ ಒಣಗೋಗ್ಬಿಡ್ತಾರೆ. ನಾವೆಷ್ಟು ಕಷ್ಟಪಟ್ಟು ಸಸಿಗಳು ತಗೊಂಬಂದು ಇಕ್ಕಿ ನಾವೆಷ್ಟು ಪಾಟ್ ಬೀಳ್ತೀವಿ ನೋಡ್ತೀವಿ ಪಣೆ ಜನಗಳಿಗೆ. ಅದಾಗೆ 4 ಲಕ್ಷ ರೂಪಾಯಿ ದುಡ್ಡು ಸುಮ್ಮನೆ ಬಂತು ಅಂತ ತಿಳ್ಕೊಬಿಟ್ಟವ್ರೆ. 4 ಲಕ್ಷ ದುಡ್ಡಿಗೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ. ನಾನು ನಮ್ಮ ಅಪ್ಪ ಹಗಲು ರಾತ್ರಿ ಎಂದಂಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ಅಡುಗೆ ಮಾಡಿಕ್ಕಿ 6 ಗಂಟೆ ಅಷ್ಟೊತ್ತಿಗೆ ಹೊಲ್ತಕ್ಕೆ ಬಂದು ನಾವೆಲ್ಲ ಬಿಡಿಸಿ ಕಟ್ಟಿ ಅವು ಕೊಯ್ದು ಸೇವಂತಿಗೆ ಹೂವು ಚೆಂಡು ಹೂವು ಅವನ್ನೆಲ್ಲ ಬಿಡಿಸಿ ಅವನ್ನೆಲ್ಲ ಏರ್ಸೋದು ಏರಿಸಿ ಅಯ್ಯೋ ಕೊಟ್ಟರಿಗೆ ಕೊಟ್ಟು ಎಷ್ಟು ಅಯ್ಯಪ್ಪ ಕೂಲರ್ನೆಲ್ಲ ಕರ್ಕೊಂಡೋಗಿ ಮಾರಿಸಿ ದುಡ್ಡು ಮಾಡ್ಕೊಂಡು ಎಷ್ಟು ಕಷ್ಟ ಬಿದ್ದಿದ್ದೀವಿ. ಆ ಕಷ್ಟ ಬಿದ್ದಿರೋದು ಯಾರಿಗೂ ಕಾಣಿಸಲ್ಲ. ನಾವು 4 ಲಕ್ಷ ದುಡ್ಡು ತಗೊಂಡ್ವಿ ಎಂಬುದೊಂದು ಹೊಟ್ಟೆ ಕಿಚ್ಚಷ್ಟೇ. ನೋಡ್ತೀವಿ ಪಣಯ್ಯ, ನಾವು ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ ಕಣಣ್ಣ ಈಗಿನ ಜನಗಳಿಗೆ. ಇವರು ಬಿಡು ಕಷ್ಟಪಟ್ಟವರೆಲ್ಲ ಮಾಡ್ಕೊಂಡವರೆಲ್ಲ, ನಾವು ಯಾಕೆ ಮಾತಾಡೋಣ, ನಾವು ಯಾಕೆ ಅಂಬನ ಅಂಬ ಒಂದು ಮನ್ಸಿಲ್ವಲ್ಲಣ್ಣ.
ಹ್ಞೂ ಕಣಮ್ಮ, ಇವಾಗಿನ ಜನನೇ ಹಂಗೆ, ಏನು ಮಾಡೋಕ್ಕಾಗಲ್ಲ. ಅದು ಯಾರು ಏನು ಎತ್ತ ಅಂತ ನೋಡಿ ಕೇಳ್ರಿ, ನೋಡಿ ಸುಮ್ಮನೆ ಇದು ಮಾಡ್ಕೊಂಬತ್ಕೊಳ್ಳಿ. ರಾಗೇನು ಇದಾನ ಆಗಲ್ಲ ನೋಡ. ಹ್ಞೂ, ಏನೋ ದೇವ್ರ ದಯದಿಂದ ಆದರೂ ಆಗ್ಬೋದು.
ಇಲ್ಲ, ನಮಗೆ ದೇವ್ರು ನಮ್ಮ ಮನೆ ದೇವ್ರು ಹೇಳೈತೆ, ಏನಾಗಲ್ಲ. ಇಲ್ಲಿ ನೋಡಿಲ್ಲಿ, ನಿನಗೇನಿಲ್ಲ, ನೀನು ಏನೇನೇ ಮಾಡು, ನಿನಗೆ ಯಾವುದು ಲಾಸ್ ಆಗಲ್ಲ. ಯಾವ ಬೆಳೆ ಬೆಳೆದ್ರು ನಿನಗೇನು ಯಾವುದ್ರಾಗೂ ಇದಾಗಲ್ಲ. ನಾನು ಹಂಗೆ ಇದೀನಿ ಮಗನೇ, ನಾನು ನೋಡ್ಕೊಂತೀನಿ ಅಂತ ನಮ್ಮ ಮನೆದೇವ್ರು ಹೇಳೈತಿ. ನಮ್ಮ ಮನೆದೇವ್ರು ನಂಬ್ತೀನಣ್ಣ ನಾನು. ನಮ್ಮ ಮನೆದೇವ್ರು ಹೇಳೈತೆ ಹಂಗೆ. ನನಗೆ ಹೂನಾಗೂ ಹಂಗೆ ಚೆಂದಾಗಿ ಸಿಕ್ತು. ನಾನು ಅದಕ್ಕೆ ಹಬ್ದಾಗ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ನಮ್ಮ ದೇವ್ರಿಗೆ ಸ್ಯಾನೆ ಹೂ ತಗೊಂಡೋಗಿ ಕೊಟ್ಟು ಬಂದೆ. ನಮ್ಮ ಮನೆದೇವ್ರು ಅದೇ ಹೇಳಿರೋದು.
ಏ ಮತ್ತು ದೇವ್ರ ಕೈ ಹಿಡಿದ್ರೆ ಮನುಷ್ಯರ ಕೈಲಿ ಏನು ಮಾಡೋಕ್ಕಾಗಲ್ಲ. ಕೊಟ್ಟರೆ ದೇವ್ರು ಕೊಡಬೇಕು, ಕಿತ್ಕೊಂಡ್ರೆ ದೇವ್ರು ಕಿತ್ಕೋಬೇಕು. ಹಂಗಾದ್ರೆ ಮಾತ್ರ ಸಾಧ್ಯ. ಮನುಷ್ಯನ ಕೈಲಿ ಏನೂ ಆಗಲ್ಲ ಬಿಡಪ್ಪ. ಏನೋ ಮಾಡಿರೀಗ ಇಂಥವ ಮಾಡ್ಬೋದು, ಅದನ್ನು ಅದು ಏನು ಮಾಡ್ಬೇಕು ಅದು ಅದೇ ಆಗುತ್ತೆ. ನೀನು ಏನು ತಲೆ ಕೆಡಿಸಿ ಬಿಡ ಬಿಡಪ್ಪ ಅಂತ ಸುಮ್ಮನೆ ನಿನ್ನ ಪಾಡಿಗೆ ನೀನು ಆರಾಮಾಗಿ ಇದ್ಬಿಡು. ಸುಮ್ಮನೆ ಟೆನ್ಷನ್ ತಗೊಂಬೇಡ, ಹಂಗೆ ಕೆಲಸ ಮಾಡಿ ದೇವ್ರ ಮೇಲೆ ಭಾರ ಹಾಕಷ್ಟೇನು.
ಅಷ್ಟೇ, ನಾನು ದೇವ್ರ ಮೇಲೆ ನಂಬಿಕೆ ಇಕ್ಕಿದ್ದೀನಿ. ದೇವರು ಇವಾಗ ಈ ಬೆಳೆ ಎಲ್ಲ ಹಾಳಾಗ್ದಂಗೆ ಇದು ಒಂದು ನಮ್ಮ ಬೆಳೆಗೆ, ನಮ್ಮ ಬೆಳೆ ನಮ್ಮ ಕೈ ಸಿಗಂಗೆ ಮಾಡಿದ್ರೆ ಸಾಕು. ನಾವು ದೇವ್ರ ಮೇಲೆ ಭಾರ ಹಾಕಿ, ನಾವೀಗ ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ, ಅದಕ್ಕೆ ದೇವ್ರ ಮೇಲೆ ಭಾರ ಹಾಕಿದೀವಿ ನಾವು ತಿಪ್ಪಣೆ. ನಾವು ಇನ್ನೇನಿಲ್ಲ ನೋಡು, ನಾವು ಅಷ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇನ್ಮೇಲಿಂದಾನ ನೆನ್ನೆ ಸಾಗಿರೋದು ಅಯ್ಯಪ್ಪ, ನಾನು ಎಲ್ಲ ನಮ್ಮ ಗಗನಕ್ಕ ಎಲ್ಲರೂ ಹೋದ್ವಾ, ಅದನ್ನ ನೋಡ್ಕೊಂಡು ಮಾಡ್ಯವ್ರಿ. ನೀನು ಬಂದಿರ್ಲಿಲ್ವೇನೋ?
ಅಲ್ಲ ಕಣಮ್ಮ, ನಾನು ನನ್ನ ತಂಗಿ ಊರಿಗೆ ಹೋಗಿದ್ದೆ. ನನ್ನ ತಂಗಿ ಊರಿಗೆ ಹೋಗಿ ನಾನು ಯಾಕೆ ಹೇಳ್ ಕಳಿಸಿತ್ತು, ಹೋಗಿ ಬಂದೆ ಕಣಮ್ಮ. ಹ್ಞೂ, ಬಾರಣ ಬಾರಣ ಅಂಬದ ಅದಕ್ಕೆ ಹೋಗಿದ್ದೆ. ಅದಂತೂ ಬರಲ್ಲ, ಅವಳು ಬಂದರೆ ಇದು ಒಳ್ಳೇದಲ್ಲ, ಇದು ನಮ್ಮದು ಸಿಟಿ ಮಿಡಿ ಅಂಬುತ್ತೆ ಅಂತೇಳಿ ನನ್ನ ತಂಗಿ ಬರಲ್ಲ. ಅದಕ್ಕೆ ನಾನೇ ಹೋಗಿ ನೋಡ್ಕೊಂಬಂದು. ನಾನು ಬಂದಿರಲಿಲ್ಲ, ನಿಮ್ಮ ಅಪ್ಪ ಇನ್ನೂ ಬಂದಿರಲಿಲ್ವೇನೋ ಹೊಲ್ದ ಕಡೆಗೆ?
ಅಪ್ಪ ಇನ್ನೂ ಬಂದಿಲ್ಲ ನನ್ನ. ನಾವು ನಮ್ಮ ಗಗನಕ್ಕ ಇವಳೆಲ್ಲ ಸೀರೆ ತರಕ್ಕೆ ಹೋಗಿದ್ದೀವಿ, ಯಾರೂ ಇರಲಿಲ್ವಲ್ಲ, ಅದು ನೋಡ್ಕೊಂಡು ಮಾಡಿದ್ದಾರೆ. ನೆನ್ನೆ ನಾನು ಆಟೋ ಚುಚ್ಚಾಕೆ ಹೋಗಿದ್ದೆ, ಅದೇ ಬಂದೈತೆ ಎತ್ಕೊಂಡೈತೆ ನೀರು ಹೋಗ್ಯಾವ ಸುಮ್ಮನೆ. ಹೋಗ್ತವೆ ಅಂತೇಳಿ ನಾನೇನಿಲ್ಲ ಎತ್ತು ಕೈ ಬಿಟ್ಟಿದ್ನ, ಹೋಗಿದ್ದಾವೆ. ಯಾರು ಏನು ಮಾಡಿರೋ ಅಂತ ಗೊತ್ತಾಗ್ತಿಲ್ಲ ಅಷ್ಟೇನೆ. ಬಿಡು, ದೇವ್ರ ಮೇಲೆ ಭಾರ ಹಾಕೋದು ಏನಾಗುತ್ತೆ ಆಗಲಿ, ಅದೇನು ಮಾಡ್ತಾರೆ ಎಷ್ಟು ಮಾಡ್ತಾರೆ ಮಾಡಲಿ ನೋಡೋಣ. ಸಾಕು, ನಮ್ಮ ದೇವ್ರ ಇದ್ದಾನೆ, ದೇವ್ರು ಕಾಪಾಡ್ತಾನೆ ಅವ್ರಿಗೆ ಸರಿಯಾದ ಶಿಕ್ಷೆ ಹಾಗೆ ಆಗುತ್ತೆ. ನಮ್ಮ ಮಂದಿಯವ್ರು ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡ್ತಾರೆ.
ಹ್ಞೂ ಮತ್ತೆ ಹಾಂ ಅಷ್ಟೇ, ಹಂಗೆ ಭಾರ ಹಾಕ್ಯಬೇಕು, ಸುಮ್ಮನೆ ಆಗ್ಬೇಕು. ಬೇರೆ ಏನೋ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಆಗ್ಬಿಡ್ಬೇಕು ಅಷ್ಟು ಇದು ಮಾಡ್ಕೊಂಡು.
ಅದೇ ಮತ್ತೆ. ಈ ನಾವೇನ ಹಂಗೆ ಅಂದ್ಕೊಂಡಿರೋದು. ಈಗ ನಮ್ಮ ಮಂದಿಯವ್ರ ಮೇಲೆ ನಾನು ಅದೇ ಈಗ ಇವು ನಾನು ಹೊಲ್ದಕ್ಕೆಲ್ಲ ತಂದು ತೀರ್ಥ ಹಾಕ್ತೀನಿ. ನಮ್ಮ ದೇವ್ರ ತಗೊಳ್ದ ನಿಂಬೆಹಣ್ಣು ತಗೊಂಬಂದೆಲ್ಲ ಉಣ್ತೀನಿ ಎಲ್ಲ. ನಮ್ಮ ಹೊಲ್ದಾಗೆ ನಮ್ಮ ಮಂದೇವ್ರು ಐತಿ. ಕಾಯ್ತೈತೆ ನಮ್ಮ ಹೊಲನ, ಏನೂ ಆಗಲ್ಲ ನನಗೆ. ಧೈರ್ಯವಾಗಿ ಐದೀನಿ ನಾನು. ತುಮ್ಕಿರಪ್ಪ, ನೀನೇನು ಅದ್ರ ಬಗ್ಗೆ ಟೆನ್ಷನ್ ತಬಿಡ, ಏನೂ ಆಗಲ್ಲ ನೋಡಿ. ನಾಳೆ ಕೀಟತ್ತಿಗೆ ಘನವಾಗುತ್ತಿದ್ದು.
ದೇವ್ರ ಮಹಿಮೆ ಹಂಗೈತೆ, ನೋಡೋಣ. ಏನಾಗುತ್ತೆ ಅಂತೇಳಿ ನೋಡೇ ಬಿಡೋಣ ಬಿಡು. ಅದೇ ಒಟ್ಟು ಮಾಡ್ತಾರೆ ಮಾಡಲಿ, ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ.
ಅಷ್ಟೇ ಹಂಗಿರ್ಬೇಕು. ಸುಮ್ಮನೆ ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋದೊಟ್ಟು ಭಾಳ ಭಾಳ ತಲೆ ಕೆಡೋದು ಚೆನ್ನಾಗಿ ಸುಮ್ಕಿರು ನೋಡಿ ಮೆಂತೆ. ಇನ್ನೊಂದಿಷ್ಟು ನೀರು ಹಾಕಿ ನೀರು ಇಕ್ಬಿಟ್ರೆ ಚೆನ್ನಾಗಾಗುತ್ತೆ, ಬಿಸ್ಲಕ್ಕಾಗ ಸುಮ್ಕಿರು. ಏನು ನೀರು ಚೆನ್ನಾಗಿರೋದಕ್ಕೆ ಹಿಂಗೆ ಆಗೈತ ಅಂತ ನನಗೆ. ನೀರು ಏನಂತಟ ಬಿಸಿಲು ಐತಪ್ಪ. ನೀರೇನು ಎಳ್ಕೊಂಬತ್ತು, ನೀರು ಮಳೆ ಇಲ್ಲ, ಬರಗಾಲ, ಮಳೆ ಬೇರೆ ಬೋರಲ್ಲ, ಏನಿಲ್ಲ. ಏನಂತಟ ಬಿಡಪ್ಪ, ಮಳೆನೂ ಬಂದಿಲ್ಲ. ನೀರು ಚೆನ್ನಾಗಿ ಒಂಬಕ್ಕಿ ಏನಿಲ್ಲ, ಇದು ಏನೋ ಆಗೈತೆ ಬಿಡು. ನೋಡೋಣ, ಅದಿಲ್ಲ ಏನಾಗೈತೆ ಏನೋ ಎತ್ತ ಅಂತೇಳಿ ನೋಡೋಣ.
ಯಾರು ಏನು ಮಾಡ್ಯವ್ರೆ ಅಂತ ಗೊತ್ತಿಲ್ಲ. ರಾಗಿ ಪೈರುನು ಒಂದಿಷ್ಟು ಕೆಂಪು ಐತೆ, ಹೂವಿನ ಗಿಡನೂ ಒಂದಿಷ್ಟು ಬಾರ್ದಂಗೆ ಕಾಣ್ತಾ ಇದ್ದಾವೆ ಯಾಕನ. ಅದಕ್ಕೆ ಹೂವಿನ ಗಿಡಗಳಿಗೆಲ್ಲ ತಂದು ಒಂದು ಔಷಧಿ ಐತೆ, ಏನೂ ಆಗ್ದಿಲ್ದಂಥದ್ದು ಅಂಥದ್ದು ಹೊಡೆದು ಬಿಡ್ತೀನಿ. ಇಲ್ಲಿಗೆ ಏನು ಮಾಡೋಕ್ಕಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನೆ ಆಗ್ತೀವಿ. ದೇವ್ರೈತೆ, ನಮ್ಮ ಮನೆದೇವರು ಎಲ್ಲ ತೀರ್ಥ ಹಾಕಿದ್ದೀವಿ. ನಮ್ಮ ಮನೆದೇವ್ರಿಗೂ ಹೋಗಿದ್ವಿ ನಿನ್ನೆ ಸಲ ಬಟ್ಟೆ ತಗೊಂಡು, ನಾವು ಯಾರೂ ಬಂದಿರಲಿಲ್ವಲ್ಲ, ಈ ರೀತಿ ಮಾಡಿದ್ರೆ ನೋಡೋಣ. ಇನ್ನು ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.